ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ರಂಗೇರಿದೆ. ಇನ್ನು ಲಕ್ಷಾಂತರ ಸಂಖ್ಯೆಯಲ್ಲಿ ಮೈಸೂರಿಗೆ ಬರ್ತುವಂಥ ಜನರನ್ನ ಕಂಟ್ರೋಲ್ ಮಾಡಲಿಕ್ಕೆ, ಅಂದರೆ ನಿಯಂತ್ರಣ ಮಾಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಪಾತ್ರ ವಹಿಸ್ತಾ ಇದ್ದಾರೆ. ಇನ್ನು ಪೊಲೀಸರ ಆರೋಗ್ಯ ದೃಷ್ಟಿ ಹಾಗೂ ಊಟದ ದೃಷ್ಟಿಯಲ್ಲಿ ಈಗಾಗಲೇ 4000ಕ್ಕೂ ಹೆಚ್ಚು ಊಟವನ್ನು ಕೂಡ ತಯಾರಾಗ್ತಾ ಇರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಮೈಸೂರಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಹೇಳಿ ಕೇಳಿ ಮೈಸೂರು ದಸರಾ ಅಂದರೆ ಕೇಳಬೇಕಾ? ಅಲ್ಲಿ ಬರುವಂಥ ಪ್ರವಾಸಿಗರ ಸಂಖ್ಯೆಗೇನು ಕಡಿಮೆ ಇರಲ್ಲ. ಬರುವಂಥ ಪ್ರವಾಸಿಗರನ್ನ ನಿಯಂತ್ರಿಸಲಿಕ್ಕೆ ಪೊಲೀಸರು ಪ್ರಮುಖವಾದಂಥ ಪಾತ್ರ ವಹಿಸ್ತಾರೆ. ಇನ್ನು ಬರುವಂತಹ ಪ್ರವಾಸಿಗರೇನಿದ್ದಾರೆ, ಪ್ರವಾಸಿಗರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಬರುವ ಟ್ರಾಫಿಕ್ ಕಂಟ್ರೋಲ್ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಕೂಡ ಪೊಲೀಸರು ಅಷ್ಟೇ ನಿಷ್ಠೆಯಿಂದ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ಒಂದು ದಸರಾ ಯಶಸ್ವಿ ಆಗಲಿಕ್ಕೆ ಪೊಲೀಸರ ಪಾತ್ರ ಬಹಳ ಪ್ರಮುಖವಾದಂಥ ಪಾತ್ರ ಕೂಡ ಪೊಲೀಸರು ವಹಿಸ್ತಾರೆ. ಇನ್ನು ಪೊಲೀಸರಿಗೆ ಎನರ್ಜಿ ಕೊಡೋ ನಿಟ್ಟಿನಲ್ಲಿ ಅಂದರೆ ಊಟದ ವ್ಯವಸ್ಥೆ ಕೂಡ ಬಹಳ ಅಚ್ಚುಕಟ್ಟಾಗಿ ಕೂಡ ಆಗ್ತಾ ಇರುವಂಥದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಮುದ್ದೆ ಊಟ ಆಗಿರ್ಬೋದು, ಬೆಳಗಿನ ತಿಂಡಿಯಿಂದ ಹಿಡಿದು ರಾತ್ರಿ ಊಟದವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ, ಬಹಳ ಶುಚಿಯಾಗಿ, ಬಹಳ ರುಚಿಯಾಗಿ ಕೂಡ ಊಟ ಇಲ್ಲಿ ತಯಾರಾಗ್ತಿರುವಂಥದ್ದು. ಬೆಳಗ್ಗೆ ಕೊಡುವಂಥ ತಿಂಡಿಯಲ್ಲಿ ಬಾತ್ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಹೀಗೆ ಪೌಷ್ಟಿಕ ಆಹಾರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನ ಬಂದಂಥ ಸಂದರ್ಭದಲ್ಲಿ ಮುದ್ದೆ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ಒದಗಿಸ್ತಾ ಇರುವಂಥದ್ದು. ಜೊತೆಗೆ ಬಂದಂತಹ ಹೊರಗಿನಿಂದ ಬಂದಂತಹ ಪೊಲೀಸರೇನಿದ್ರೆ ಈ ಪೊಲೀಸರಿಗೂ ಕೂಡ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು ಅಂತೇಳಿ ಅಲ್ಲಲ್ಲಿ ಹಾಸ್ಟೆಲ್ ವ್ಯವಸ್ಥೆ, ಅಂದರೆ ಉಳ್ಕೊಳ್ಳಿಕ್ಕೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಹಗಲು ರಾತ್ರಿ ಅನ್ನದೇ ಸಾರ್ವಜನಿಕರಿಗಾಗಿ ದುಡಿತಾ ಇರುವಂತಹ ಪೊಲೀಸರೇನಿದ್ದಾರೆ, ತಮ್ಮ ಇಡೀ ಕುಟುಂಬವನ್ನು ತೊರೆದು ಮೈಸೂರು ದಸರಾ ಯಶಸ್ವಿಗೆ ಬಹಳ ಪ್ರಮುಖವಾದಂತಹ ಪಾತ್ರ ವಹಿಸಿರುವಂತಹ ಪೊಲೀಸರಿಗೆ ಈಗಾಗಲೇ ಶುಚಿ ರುಚಿಯಾದಂತಹ ಊಟ ಕೂಡ ತಯಾರಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.